ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಆತ್ಮಗಳನ್ನು ಗೆಲ್ಲು. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳ ಗ್ರಂಥ 11ನೇ ಅಧ್ಯಾಯ 30ನೆಯ ವಚನ, ಧರ್ಮಾತ್ಮನ ಫಲ ಜೀವವೃಕ್ಷ, ಜ್ಞಾನಿಯು ಆತ್ಮಗಳನ್ನು ಆಕರ್ಷಿಸುವನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಆತ್ಮವನ್ನು ಲಾಭ ಮಾಡಿಕೊಳ್ಳುವವನು ಜ್ಞಾನವುಳ್ಳವನಂತೆ, ಜ್ಞಾನಿ ಎಂಬುದಾಗಿ ಹೇಳ್ತದೆ. ಆತ್ಮಗಳನ್ನು ಗೆಲ್ಲುವವನು ಬುದ್ಧಿವಂತನಂತೆ. ಈ ಲೋಕದಲ್ಲಿ ಅನೇಕರು ಅರ್ಥವಿಲ್ಲದ ಜೀವನ, ದುಃಖ, ನಿರಾಸೆಯ ಮಧ್ಯೆ ತತ್ತರಿಸುತ್ತಿದ್ದಾರೆ. ಅವರುಗಳಿಗೆ ಯೇಸುವಿನ ಪ್ರೀತಿ ತಿಳಿಯದೇ ಇರಬಹುದು. ಅವರಿಗೆ ದೇವರ ಪ್ರೀತಿಯನ್ನು ತಿಳಿಸಿ ಅವರ ಆತ್ಮಗಳನ್ನು ಗೆಲ್ಲುವುದು ನಮ್ಮ ಕರ್ತವ್ಯವಾಗಿದೆ. ಹೌದು, ಪ್ರಪಂಚದಲ್ಲಿ ಬಹಳ ದೊಡ್ಡ ಸಂಪಾದನೆ ಅಂದರೆ ಏನು ಗೊತ್ತಾ? ಅದು ಆತ್ಮಗಳ ಸಂಪಾದನೆ. ಆತ್ಮಗಳ ಲಾಭಕ್ಕಾಗಿ ನೀನು ವ್ಯಯ ಮಾಡುವ ಸಮಯ ಎಂದೆಂದೂ ವ್ಯರ್ಥವಲ್ಲ. ನಿನ್ನಿಂದ ಸಂಪಾದಿಸಲ್ಪಟ್ಟ ಆತ್ಮಕ್ಕಾಗಿ ಆ ಆತ್ಮಗಳು ಎಂದೆಂದಿಗೂ ನಿನಗೆ ಕೃತಜ್ಞತೆ ಉಳ್ಳದ್ದಾಗಿ ಇರುತ್ತಾರೆ. ಮಾತ್ರವಲ್ಲ, ಅದಕ್ಕಾಗಿ ನಿನಗೆ ಪರಲೋಕದಲ್ಲಿ ನಿತ್ಯವಾದ ಆಶೀರ್ವಾದಗಳು ಉಂಟು. ದಾನಿಯೇಲನ ಗ್ರಂಥ 12:3 ವಚನದಲ್ಲಿ ನಾವು ನೋಡುತ್ತೇವೆ, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಳದಂತೆ ಪ್ರಕಾಶಿಸುವರು, ಬಹು ಜನರನ್ನ ಸಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳ ಹಾಗೆ ಹೊಳೆಯುತ್ತಾರಂತೆ. ಯಾರು? ಆತ್ಮಗಳನ್ನು ಗೆಲ್ಲುವವರು. ಇಂದು ನಮ್ಮನ್ನು ಅನೇಕ ಆತ್ಮಗಳು ಆವರಿಸಿವೆ. ನಮ್ಮ ಸಮೀಪ, ನಮ್ಮ ಸುತ್ತಮುತ್ತಲು, ನಮ್ಮ ಕೆಲಸ ಮಾಡುವ ಸ್ಥಳದಲ್ಲಿ ಅನೇಕ ಜನರು ಭಕ್ತಿ ಉಳ್ಳವರಾಗಿದ್ದಾರೆ. ಆದರೆ ನಿಜವಾದ ನಿತ್ಯ ಜೀವ, ನಿಜವಾದ ಸ್ತೋತ್ರ ರಕ್ಷಣೆಯ ಮಾರ್ಗ ಅವರಿಗೆ ಗೊತ್ತಿಲ್ಲ. ನಾವು ಪ್ರತಿ ದಿವಸ ಎಷ್ಟೋ ಜನರನ್ನು ಭೇಟಿಯಾಗ್ತೇವೆ, ತರಕಾರಿ ಅಂಗಡಿಯವರನ್ನು, ಹಾಲು ಹಾಕುವವರನ್ನು, ಸ್ತೋತ್ರ, ನಮ್ಮ ಸ್ನೇಹಿತರನ್ನು, ಬಂಧು ಮಿತ್ರಾದಿಗಳನ್ನು. ಆದರೆ ಸ್ತೋತ್ರ, ಅವರ ಆತ್ಮಗಳನ್ನು ನಾವು ಗೆದ್ದುಕೊಳ್ಳಬೇಕು. ಅವರಿಗೆ ಯೇಸುವಿನ ಪ್ರೀತಿಯನ್ನು ನಾವು ತೋರಿಸಬೇಕು. ಓ ಸ್ತೋತ್ರ, ಜ್ಞಾನಿಯು ಓ ಸ್ತೋತ್ರ ಆತ್ಮಗಳನ್ನು ಆಕರ್ಷಿಸ್ತಾನಂತೆ. ಓ ಸ್ತೋತ್ರ, ಆತ್ಮಗಳನ್ನು ಗೆಲ್ಲುತ್ತಾನಂತೆ. ಒಂದು ಉದಾಹರಣೆ ನನಗೆ ನೆನಪಿಗೆ ಬರ್ತದೆ. ಒಬ್ಬ ಹುಡುಗ ಒಂದು ಬೆಟ್ಟದ ಪ್ರದೇಶದಲ್ಲಿ ನಡೆದು ಬರುತ್ತಿದ್ದಾಗ ಹೇರಳವಾದ ಪ್ರಕಾಶವುಳ್ಳ ಕಲ್ಲುಗಳನ್ನು ನೋಡಿದನು. ಅದು ಎಂಥವುಗಳಿಂದ ಅವನಿಗೆ ತಿಳಿದಿರಲಿಲ್ಲ. ಸ್ವಲ್ಪ ಕಲ್ಲುಗಳನ್ನು ತೆಗೆದು ಚೀಲದಲ್ಲಿ ಹಾಕಿಕೊಂಡು ಬರುತ್ತಿದ್ದಾಗ ಅವನು ಹೊಳೆಯನ್ನು ದಾಟುವಾಗ ಒಂದೊಂದು ಕಲ್ಲನ್ನು ಬಿಸಾಕಿ ಬಿಸಾಕಿ ಬಂದನು. ಕೊನೆಯದಾಗಿ ಒಂದು ಕಲ್ಲಿತ್ತು, ಅದನ್ನು ಮನೆಗೆ ತೆಗೆದುಕೊಂಡು ಬಂದು ನೋಡ್ತಾನೆ ಬೆಳಕಿನಲ್ಲಿ ಅದು ವಜ್ರದ ಕಲ್ಲಾಗಿತ್ತು. ಆ ಹುಡುಗನಿಗೆ ಬಹಳ ವ್ಯಸನವಾಯಿತು. ಅಯ್ಯೋ, ಈ ವಜ್ರದ ಕಲ್ಲುಗಳನ್ನು ನಾನು ಓ ಸ್ತೋತ್ರ ಎಲ್ಲವನ್ನ ನದಿಗೆ ಹೊಳೆಗೆ ಬಿಸಾಕಿ ಬಿಟ್ನಲ್ವಾ ಎಂಬುದಾಗಿ ಅವನು ಬಹಳ ನೊಂದುಕೊಂಡನು. ಪ್ರೀತಿಯುಳ್ಳ ದೇವಜನರೇ, ಓ ಸ್ತೋತ್ರ, ನಮ್ಮ ಸುತ್ತಲಿರುವ ಆತ್ಮಗಳು ಅವರು ಬರೀ ಕಲ್ಲಲ್ಲ, ಅವರು ಸಹ ವಜ್ರದ ಹಾಗೆ ಅಮೂಲ್ಯವಾದ ಓ ಸ್ತೋತ್ರ ಮುತ್ತುಗಳಾಗಿದ್ದಾರೆ. ನಾವು ಪರಲೋಕಕ್ಕೆ ಹೋಗುವಾಗ ಒಂದೊಂದು ಆತ್ಮವು ಅಮೂಲ್ಯವಾದದ್ದೆಂಬುದಾಗಿ ತಿಳಿದುಕೊಳ್ಳಬಹುದು. ಭೂಮಿಯಲ್ಲಿರುವಾಗ ಇನ್ನೂ ಹೆಚ್ಚು ಆತ್ಮಗಳನ್ನು ಲಾಭ ಮಾಡಿಕೊಳ್ಳದೇ ಹೋದನಲ್ವ, ಅಯ್ಯೋ ಆತ್ಮಗಳನ್ನು ಗೆಲ್ಲಲಿಲ್ಲವಲ್ಲ, ನನ್ನವರಿಗೆ ನಾನು ಸುವಾರ್ತೆಯನ್ನು ಸಾರಲಿಲ್ಲ ಎಂಬುದಾಗಿ ನಾವು ದುಃಖಪಟ್ಟುಕೊಳ್ಳುತ್ತೇವೆ. ಪ್ರೀತಿಯುಳ್ಳ ದೇವಜನರೇ, ಆತ್ಮಗಳನ್ನು ಸಂಪಾದಿಸುವುದಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ನೀವು ಯಾವುದೇ ವಯಸ್ಸುಳ್ಳವರಾಗಿರ್ರಿ, ಯಾವುದೇ ಕೆಲಸವನ್ನು ಮಾಡ್ರಿ, ದೇವರು ಹೇಳಿದ ಹಾಗೆ ಹೊರಟು ಹೋಗ್ರಿ, ಎಲ್ಲ ದೇಶಗಳವರಿಗೆ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ ಹೇಳಿದ್ದಾರೆ. ನಾವು ಸುವಾರ್ತೆಯನ್ನು ಸಾರೋಣ, ಆತ್ಮಗಳನ್ನು ಗೆಲ್ಲೋಣ. ನಾಮಾನನ ಮನೆಯಲ್ಲಿದ್ದ ಒಬ್ಬ ಚಿಕ್ಕ ಹುಡುಗಿ ಹೇಳಿದ ಸಾಕ್ಷಿ ಆ ದೇಶದಲ್ಲಿ ಆ ಸೈನಾಧಿಪತಿಯ ಕುಟುಂಬವು ದೇವರನ್ನ ನಂಬುವಂತೆ ಸಹಾಯ ಮಾಡ್ತು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ದೇವರು ಹೇಳುತ್ತಿದ್ದಾರೆ, ಆತ್ಮಗಳನ್ನು ಸಂಪಾದಿಸ್ರಿ, ಆತ್ಮಗಳನ್ನು ಗೆಲ್ರಿ. ಈ ಲೋಕದಲ್ಲಿ ಸ್ತೋತ್ರ, ನಾವು ಪರಲೋಕಕ್ಕೆ ಹೋಗುವಾಗ ಕೈ ಬೀಸ್ಕೊಂಡು ಬರಬಾರ್ದು. ನಮ್ಮ ಹಿಂದೆ ಒಂದು ದೊಡ್ಡ ಜನಸಮೂಹ ಇರಬೇಕು. ಇವರೆಲ್ಲರೂ ದೇವರೇ ನಿನ್ನ ಸುವಾರ್ತೆಯನ್ನು ಸಾರಿ ಕರೆತಂದಿದ್ದೇನೆಂಬುದಾಗಿ ನಾವು ದೇವರಿಗೆ ಹೇಳಬೇಕು. ಹಾಗಿರೋದಾದರೆ ಪ್ರತಿದಿನ ಪ್ರಾರ್ಥನೆ ಮಾಡಿರಿ, ದೇವರೇ ಯಾರಿಗಾದರೂ ನಾನು ಸುವಾರ್ತೆ ಸಾರಬೇಕು, ನಿಮ್ಮ ಬಗ್ಗೆ ಹೇಳಬೇಕು, ಆತ್ಮಗಳನ್ನು ನಾನು ಗೆಲ್ಲಬೇಕು, ನನಗೆ ಕೃಪೆ ಕೊಡ್ರಿ ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ನಿಮ್ಮ ಮೂಲಕ ಅನೇಕ ಜನರು ರಕ್ಷಿಸಲ್ಪಡ್ತಾರೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದಿದ್ದಾರಂತೆ. ನಾವು ಸಹ ಈ ಲೋಕದಲ್ಲಿ ಇರುವಾಗ ದೇವರು ಬೇರೆಯವರಿಗೆ ನಾವು ರಕ್ಷಣೆಯ ಸುವಾರ್ತೆಯನ್ನು ಸಾರಿ ಅವರನ್ನು ರಕ್ಷಿಸಿ ತರುವುದಕ್ಕಾಗಿ ಈ ಲೋಕದಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅತ್ಯಮೂಲ್ಯವಾದ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಈ ದಿನ ನಾವು ವಾಕ್ಯವನ್ನು ಧ್ಯಾನಿಸಿದ ಹಾಗೆ ಆತ್ಮಗಳನ್ನು ನಾವು ಗೆಲ್ಲುವವರಾಗಿರಬೇಕು, ನಿನ್ನ ನಾಮವನ್ನು ಮಹಿಮೆಪಡಿಸಬೇಕು ಸ್ವಾಮಿ. ದೇವರೇ, ಎಷ್ಟೋ ಅವಕಾಶಗಳನ್ನು ನಮಗೆ ಕೊಟ್ಟಿದ್ದೀಯ. ನಿಮ್ಮ ಪ್ರೀತಿಯನ್ನು ಇತರರಿಗೆ ಸಾರಿ ಅನೇಕ ಒಂದು ಗುಂಪು ಜನರನ್ನು ಪರಲೋಕಕ್ಕೆ ಕರ್ಕೊಂಡು ಬರಲಿಕ್ಕೆ ನಮಗೆ ಸಹಾಯ ಮಾಡ್ರಪ್ಪ. ದೇವರೇ, ನಮ್ಮನ್ನು ರಕ್ಷಿಸಿದ್ದೀರಾ, ನಾವು ಸಹ ಈ ಸುವಾರ್ತೆಯನ್ನು ನಮ್ಮಲ್ಲೇ ಇಟ್ಟುಕೊಳ್ಳದೆ ಬೇರೆಯವರಿಗೆ ತಿಳಿಸಲಿಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಈ ದಿನ ನಿನ್ನ ಜನರಿಗೆ ಆಶೀರ್ವಾದದಾಯಕವಾಗಿರಲಿ.
ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ಆತ್ಮಗಳನ್ನು ಗೆಲ್ಲುವವರಾಗಿರೋಣ, ಸುವಾರ್ತೆಯನ್ನು ಸಾರುವವರಾಗಿರೋಣ. ಓ ಸ್ತೋತ್ರ. ದೇವರ ನಾಮದ ಮಹಿಮೆಗಾಗಿ ಜೀವಿಸೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.